Good morning friends. ಇವಾಗ ಮತ್ತೊಮ್ಮೆ ನಾವು ಇಂಗ್ಲೀಷಲ್ಲಿ ಉಪಯೋಗಿಸುವ ಮತ್ತೆ ಮತ್ತೆ ಪದಗಳನ್ನ ನೋಡೋಣ ಮತ್ತು ಕಲಿಯೋಣ. ಇದಕ್ಕೆ ನಾವು ಇಂಗ್ಲೀಷಲ್ಲಿ "often used words in English" ಅಂತ ಹೇಳಬೇಕಾಗುತ್ತೆ. ಇಂಗ್ಲೀಷಲ್ಲಿ ಮತ್ತೆ ಮತ್ತೆ ಉಪಯೋಗಿಸುವ ಪದಗಳಲ್ಲಿ 14ನೇದು ಅಥವಾ 14th one is each and every. Each and every ಅನ್ನುವ ಎರಡು ಶಬ್ದಗಳಿಗೆ ಹೆಚ್ಚು ಕಡಿಮೆ ಒಂದು ಅರ್ಥ ಇರುತ್ತೆ. ಈಚು ಆ್ಯಂಡ್ ಎವ್ರಿ ಅನ್ನೋದಕ್ಕೆ ಇಂಗ್ಲೀಷಲ್ಲಿ ಇರುವ ಈ ಶಬ್ದಗಳಿಗೆ ಒಂದೇ ಅರ್ಥ ಇರುತ್ತೆ, ಹೆಚ್ಚು ಕಡಿಮೆ ಒಂದೇ ಅರ್ಥ ಇರುತ್ತೆ. ಆ ಅರ್ಥ ಏನಂದರೆ ಪ್ರತಿಯೊಂದು ಮತ್ತು ಪ್ರತಿಯೊಬ್ಬ ಅಂತ ಅರ್ಥ ಬರುತ್ತೆ. ಈಚು ಮತ್ತು ಎವ್ರಿ ಎನ್ನುವ ಶಬ್ದಗಳು ಸಿಂಗುಲರ್ ವರ್ಬ್ ಆಗುತ್ತೆ, ಅಂದರೆ ಏಕವಚನದ ಕ್ರಿಯಾಪದ ಅಂತ ಆಗುತ್ತೆ. ಈಚು ಆ್ಯಂಡ್ ಎವ್ರಿ ಅನ್ನುವ ಶಬ್ದಗಳನ್ನ ಇಟ್ಕೊಂಡು ನಾನು ಕೆಲವೊಂದಿಷ್ಟು ಉದಾಹರಣೆ ಕೊಡ್ತೇನೆ, ನೋಡ್ಕೊಳ್ಳಿ. ಫಸ್ಟು ಎಕ್ಸಾಂಪಲು ಇದು: ನಾನು ಪ್ರತಿಯೊಂದು ಮಗುವಿಗೂ ಪೆನ್ ಕೊಟ್ಟೆ. I gave a pen to each child. ಮತ್ತೊಮ್ಮೆ ಹೇಳ್ತೀನಿ ನೋಡಿ, ನಾನು ಪ್ರತಿಯೊಂದು ಮಗುವಿಗೂ ಪೆನ್ ಕೊಟ್ಟೆ ಅನ್ನಲಿಕ್ಕೆ ಇಂಗ್ಲೀಷಲ್ಲಿ ನಾವು ಹೇಳಬೇಕು, I gave a pen to each child. Gave ಅನ್ನೋದು ಪಾಸ್ಟ್ ಆಗುತ್ತೆ, ಅದರ ಪ್ರೆಸೆಂಟ್ ಟೆನ್ಸು ಗಿವ್ ಅಂತ ಆಗುತ್ತೆ. ಇಲ್ಲಿ ಈಚ್ ಅನ್ನೋದು ಪ್ರತಿಯೊಂದು ಅಂತ ಅರ್ಥ ಆಗುತ್ತೆ. ಚೈಲ್ಡು ಅಂದರೆ ಮಗು ಅಂತ ಅರ್ಥ ಆಗುತ್ತೆ. ಚೈಲ್ಡು ಅನ್ನೋದು ಸಿಂಗ್ಲರು, ಅದು ಪ್ಲೂರಲ್ಲು ಅಂದರೆ ಚಿಲ್ಡ್ರನ್ ಆಗುತ್ತೆ. ಚಿಲ್ಡ್ರನ್ ಅನ್ನೋದು ಪ್ಲೂರಲ್ಲು, ಚೈಲ್ಡ್ ಅನ್ನೋದು ಸಿಂಗುಲರ್ ಆಗುತ್ತೆ. ಅಂದರೆ ಚೈಲ್ಡ್ ಅನ್ನೋದು ಏಕವಚನ, ಬಹುವಚನದಲ್ಲಿ ಚಿಲ್ಡ್ರನ್ ಆಗುತ್ತೆ. Next and second example is everyone in the class is clever. ಅಂದರೆ ಕ್ಲಾಸಿನಲ್ಲಿರುವ ಪ್ರತಿಯೊಬ್ಬನು ಬುದ್ಧಿವಂತ ಅಂತ ಅರ್ಥ ಆಗುತ್ತೆ. ಇಲ್ಲಿ ಎವ್ರಿ ಅಂದರೆ ಪ್ರತಿಯೊಬ್ಬ ಅಂತ ಆಗುತ್ತೆ, ಕ್ಲೆವರ್ ಅಂದರೆ ಬುದ್ಧಿವಂತ ಅಂತ ಅರ್ಥ ಆಗುತ್ತೆ. ಥರ್ಡು ಎಕ್ಸಾಂಪಲು is ಪ್ರತಿಯೊಂದು ಮಗುವು ಸಂತೋಷವಾಗಿರಬೇಕೆಂದು ನನ್ನ ಇಚ್ಛೆ. ಅದನ್ನು ನಾವು ಇಂಗ್ಲೀಷಲ್ಲಿ ಹೇಳಿದರೆ ಅದು "I want every child to be happy" ಅಂತ ಆಗುತ್ತೆ. ಇಲ್ಲಿ ವಾಂಟು ಅಂದರೆ ಇಚ್ಛೆ ಅಥವಾ ಆಸೆ ಅಂತ ಆಗುತ್ತೆ, ಚೈಲ್ಡು ಅಂದರೆ ಮಗು ಅಂತ ಆಗುತ್ತೆ, ಹ್ಯಾಪಿ ಅಂದರೆ ಸಂತೋಷ ಅಂತ ಮೀನಿಂಗ್ ಇದೆ. Next example is she looks beautiful every time I see her. ಮತ್ತೆ ಮತ್ತೆ ನೋಡಿ, she looks beautiful every time I see her ಅಂದರೆ ಪ್ರತಿ ಬಾರಿ ನಾನು ಅವಳನ್ನು ನೋಡಿದಾಗ ಸುಂದರವಾಗಿ ಕಾಣಿಸುತ್ತಾಳೆ ಅಂತ ಅರ್ಥ ಆಗುತ್ತೆ.
ಇಲ್ಲಿ ಲುಕ್ ಅನ್ನೋದು ಪ್ರೆಸೆಂಟ್ ಟೆನ್ಸ್ ಆಗುತ್ತೆ, ಸಾರಿ, ಲುಕ್ಸು ಅಂದರೆ ಪ್ರೆಸೆಂಟ್ ಟೆನ್ಸ್ ಆಗುತ್ತೆ. ಬ್ಯೂಟಿಫುಲ್ಲು ಅಂದರೆ ಸುಂದರ ಅಂತ ಅರ್ಥ ಆಗುತ್ತೆ. ಎವ್ರಿ ಅಂದರೆ ಪ್ರತಿ ಸಾರಿ ಅನ್ಬೋದು. ಅದೇ ಸೇಮ್ ವಾಕ್ಯ ಈಗ ನಾನು ಇದು ಮಾಡಿ ಹೇಳ್ತೀನಿ ನೋಡಿ. She looks beautiful each time I see her ಅಂದರೆ ಕೂಡ ಅರ್ಥ ಸೇಮ್ ಇದೆ, ನೋಡ್ಕೊಳ್ಳಿ. ಪ್ರತಿ ಬಾರಿ ನಾನು ಅವಳನ್ನು ನೋಡಿದಾಗ ಸುಂದರವಾಗಿ ಕಾಣುತ್ತಾಳೆ ಅಂತ ಅರ್ಥ ಆಗುತ್ತೆ. ಅದೇ ವಾಕ್ಯದಲ್ಲಿ ನಾನು ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ ಈಚ್ ಅನ್ಬೋದು ಅಥವಾ ಎವ್ರಿ ಅಂತ ಹೇಳೋಕ್ಕಾಗುತ್ತೆ. ಈ ಹೊತ್ತಿಗೆ ಇದು ಸಾಕು. ಮತ್ತೆ ಸಾಯಂಕಾಲ ಮತ್ತೆ ಸಿಗೋಣ, ಮತ್ತೆ ತಿಳಿಯೋಣ, ಮತ್ತೆ ಸಂಜೆ ಸಿಗೋಣ. ಆರು ಕೂಡ ಇಂಗ್ಲೀಷಲ್ಲಿರುವ ಆಫನ್ನು ಯೂಸು ವರ್ಡ್ಸು ಇಂಗ್ಲೀಷನ್ನು ತಿಳಿಯೋಣ ಮತ್ತು ಕಲಿಯೋಣ. ಅದಕ್ಕೆ ಕನ್ನಡದಲ್ಲಿ ಇಂಗ್ಲೀಷಲ್ಲಿ ಮತ್ತೆ ಮತ್ತೆ ಉಪಯೋಗಿಸುವ ಪದಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡ ಮೇಲೆ ಡೆಫಿನೆಟಾಗಿ ಬುದ್ಧಿವಂತರಾಗ್ತೀರ. ಕೊನೆಗೆ ನಮ್ಮ ಚಾನಲ್ಗೆ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. My last word is thank you much.